ಸ್ನೇಹಿತರೆ, ಭೂಮಿಯ ಮೇಲಿನ ವೈಕುಂಠ ಎಂದೇ ಕರೆಯಲಾಗುವ tirupati ಮಂದಿರದಲ್ಲಿ ಇರುವ ವಿಗ್ರಹವು ಸ್ವಯಂ ಉದ್ಭವಿಸಿದ ಮೂರ್ತಿಯೇ? ಈ ವಿಗ್ರಹವು ಬೆವರುವುದು ನಿಜವೇ? ವಿಗ್ರಹದ ತಲೆಯ ಮೇಲಿರುವ ಕೂದಲು ನಿಜವಾದ ಕೂದಲುಗಳೇ? ಇಲ್ಲಿ ಬೆಳಗುತ್ತಿರುವ ಜ್ಯೋತಿಯು ಸಾವಿರಾರು ವರ್ಷಗಳಿಂದ ಬೆಳಗುತ್ತಿರುವುದು ನಿಜವೇ? ಪ್ರತಿ ಗುರುವಾರ ಇಲ್ಲಿ ನಡೆಯುವ ವಿಸ್ಮಯಗಳೇನು? ಹೀಗೆ tirupati ತಿಮ್ಮಪ್ಪನ ಬಗ್ಗೆ ಕೆಲವು ವಿಸ್ಮಯಕಾರಿ ವಿಷಯಗಳನ್ನು ಈ ವಿಡಿಯೋದ ಮೂಲಕ ತಿಳಿಯೋಣ. ಕಲಿಯುಗದ ಪ್ರತ್ಯಕ್ಷ ದೈವ ವೆಂಕಟೇಶ್ವರ ಅಥವಾ ಬಾಲಾಜಿಯನ್ನ ಭಗವಾನ್ ವಿಷ್ಣುವಿನ ಅವತಾರ ಎಂದು ಹೇಳಲಾಗುತ್ತದೆ. tirupati tirumala ದೇವಾಲಯಕ್ಕೆ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಈ ದೇವಾಲಯ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ tirumala ಪ್ರದೇಶದಲ್ಲಿರುವ 7 ಬೆಟ್ಟಗಳಲ್ಲಿ ಒಂದಾದ ವೆಂಕಟಾದ್ರಿ ಬೆಟ್ಟದ ಮೇಲೆ ನೆಲೆ ನಿಂತಿದೆ. ಈ 7 ಬೆಟ್ಟಗಳನ್ನು ಶೇಷನಾಗನ 7 ಹೆಡೆಗಳು ಎಂದು ಹೇಳಲಾಗುತ್ತದೆ. ಇಲ್ಲಿಗೆ ಭೇಟಿ ನೀಡಿದ ಪ್ರತಿಯೊಬ್ಬರಿಗೂ ವೈಕುಂಠದಂತಹ ಭಾವನೆ ಬೀರುತ್ತದೆ. ಸಮುದ್ರ ಮಟ್ಟದಿಂದ ಸುಮಾರು 3000 ಅಡಿಗಳಷ್ಟು ಎತ್ತರದಲ್ಲಿರುವ ಈ ದೇವಾಲಯದ ವಾತಾವರಣ ತಂಪಾಗಿರುತ್ತದೆ. ಇಲ್ಲಿ ಬೀಸುವ ಗಾಳಿಯಲ್ಲಿ ವಿಭಿನ್ನ ಭಾವನೆ ಇದ್ದು, ದೇವರು ನಮ್ಮ ಸುತ್ತಲೂ ಇದ್ದಾನೆ ಎಂದು ಭಾಸವಾಗುತ್ತದೆ. tirupati ತಿಮ್ಮಪ್ಪನ ದೇವಾಲಯದ ಗರ್ಭಗೃಹದಲ್ಲಿರುವ ಸ್ವಾಮಿಯ ವಿಗ್ರಹವನ್ನು ನೋಡಿದಾಗ ಭಕ್ತರ ಕಣ್ಣಿನಲ್ಲಿ ಏನೋ ಒಂದು ಹರ್ಷ. ಸಿಕ್ಕಷ್ಟು ಸಮಯದಲ್ಲಿ ತಿರುಪತಿ ಬಾಲಾಜಿಯನ್ನ ಕಣ್ತುಂಬಿಕೊಳ್ಳಲು ಭಕ್ತರು ಬಯಸುತ್ತಾರೆ. ಭಗವಂತನ ಮೂರ್ತಿಯು ತುಂಬಾ ತೇಜಸ್ಸಿನಿಂದ ಕೂಡಿದೆ. ಈ ವಿಗ್ರಹ ಪ್ರತಿಷ್ಠಾಪಿಸಿ ಸಾವಿರಾರು ವರ್ಷಗಳು ಕಳೆದರೂ ಕೂಡ ಸ್ವಾಮಿಯ ತಲೆಯ ಮೇಲಿರುವ ಕೂದಲು ಇನ್ನೂ ಹೊಳಪುಗಳನ್ನು ಕಳೆದುಕೊಳ್ಳದೆ ರೇಷ್ಮೆಯಂತೆ ಕಂಗೊಳಿಸುತ್ತಿವೆ. ದೇವಾಲಯ ಸಮುದ್ರ ಮಟ್ಟದಿಂದ ಬಹಳ ಎತ್ತರದಲ್ಲಿರುವುದರಿಂದ ಇಲ್ಲಿನ ವಾತಾವರಣ ತಂಪಾಗಿರುತ್ತದೆ. ಆದರೆ ಸ್ವಾಮಿಯ ವಿಗ್ರಹವು ಯಾವಾಗಲೂ 45 ಡಿಗ್ರಿ ಸೆಲ್ಸಿಯಸ್ನಷ್ಟು ಬಿಸಿಯಾಗಿರುತ್ತದೆ. ಇದರಿಂದ ಅಭಿಷೇಕ ಮಾಡಿದ ನಂತರ ಮೂರ್ತಿಯು ಬೆವರುತ್ತದೆ. ಆಗ ಅರ್ಚಕರು ಒಂದು ರೇಷ್ಮೆಯ ಬಟ್ಟೆಯಿಂದ ಬೆವರನ್ನು ಒರೆಸುತ್ತಾರೆ. ವೆಂಕಟೇಶ್ವರ ಸ್ವಾಮಿಯ ವಿಗ್ರಹದ ಹತ್ತಿರ ಕಿವಿಯಿಟ್ಟು ಕೇಳಿದರೆ ಸಮುದ್ರದ ಅಲೆಗಳ ಶಬ್ದ ಕೇಳಿಬರುತ್ತದೆ ಎಂದು ಅಲ್ಲಿನ ಅರ್ಚಕರು ಹೇಳುತ್ತಾರೆ. ಕಲ್ಲುಗಳನ್ನು ಕೂಡ ಕರಗಿಸುವಷ್ಟು ಶಕ್ತಿಶಾಲಿಯಾಗಿರುವ ಪಚ್ಚ ಕರ್ಪೂರವನ್ನು ಸ್ವಾಮಿಯ ಮೂರ್ತಿಗೆ ಬಳಿದರೂ ಕೂಡ ಈ ವಿಗ್ರಹವು ಒಂದಿಷ್ಟು ಹೊಳಪನ್ನು ಕಳೆದುಕೊಂಡಿಲ್ಲ. ಈ ದೇವಾಲಯದಲ್ಲಿ ಒಂದು ದೀಪವು ಸುಮಾರು ವರ್ಷಗಳಿಂದ ಬೆಳಗುತ್ತಿದ್ದು ಒಮ್ಮೆಯೂ ಕೂಡ ನಂದಿಲ್ಲವೆಂದು ಅಲ್ಲಿನ ಅರ್ಚಕರು ಹೇಳುತ್ತಾರೆ. ಇವಷ್ಟೇ ಅಲ್ಲದೆ ಪ್ರತಿ ಗುರುವಾರ ಬಾಲಾಜಿಯ ವಿಗ್ರಹಕ್ಕೆ ಅಭಿಷೇಕ ಮಾಡಿ ಶ್ರೀಗಂಧವನ್ನು ಲೇಪಿಸಲಾಗುತ್ತದೆ. ಆ ಸಮಯದಲ್ಲಿ ಬಾಲಾಜಿಯ ಹೃದಯದ ಮೇಲೆ ಲಕ್ಷ್ಮೀದೇವಿಯ ಆಕೃತಿ ಮೂಡುತ್ತದೆ. ನಂತರ ಈ ಆಕೃತಿಯನ್ನು ದೇವಾಲಯದ ಟ್ರಸ್ಟ್ನ ಮುಖ್ಯಸ್ಥರು ಭಕ್ತರಿಗೆ ಮಾರಾಟ ಮಾಡುತ್ತಾರೆ.
ನಂತರ ವೆಂಕಟೇಶ್ವರನಿಗೆ ಸೊಂಟದಿಂದ ಕೆಳಗೆ ಧೋತಿ ಮತ್ತು ಹೃದಯ ಭಾಗಕ್ಕೆ ಸೀರೆಯಿಂದ ಅಲಂಕಾರ ಮಾಡಲಾಗುತ್ತದೆ. ಇದಕ್ಕೆ ಕಾರಣ ವೆಂಕಟೇಶ್ವರನಲ್ಲಿ ಲಕ್ಷ್ಮಿಯ ರೂಪವೂ ಕೂಡ ಇದೆ ಎಂದು ಭಕ್ತರ ನಂಬಿಕೆಯಾಗಿದೆ. ದೇವಾಲಯದಲ್ಲಿ ಅರ್ಪಿಸುವ ಹೂವುಗಳು, ಹಾಲು, ತುಪ್ಪ, ಬೆಣ್ಣೆ, ಪವಿತ್ರ ಎಲೆಗಳು, ಹಣ್ಣುಗಳು ಇತ್ಯಾದಿಗಳೆಲ್ಲವೂ rahasya ಗ್ರಾಮದಿಂದ ಬರುತ್ತದೆ. ಈ ಗ್ರಾಮ ದೇವಾಲಯದಿಂದ 20 ಕಿಲೋಮೀಟರ್ ದೂರದಲ್ಲಿದ್ದು ಯಾರಿಗೂ ಕೂಡ ಈ ಗ್ರಾಮದ ಬಗ್ಗೆ ಮಾಹಿತಿ ಇಲ್ಲ ಮತ್ತು ಈ ಗ್ರಾಮಕ್ಕೆ ಗ್ರಾಮದ ನಿವಾಸಿಗಳನ್ನು ಹೊರತುಪಡಿಸಿ ಯಾರಿಗೂ ಪ್ರವೇಶವಿಲ್ಲ. ಈ ಗ್ರಾಮದ ಮುಖ್ಯಸ್ಥರು ಇಂದಿಗೂ ಕೂಡ ಆ ಕಾಲದ ಕಟ್ಟುಪಾಡುಗಳನ್ನು ಕಟ್ಟುನಿಟ್ಟಾಗಿ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಮಂದಿರದಲ್ಲಿ ಕೇಶದಾನದ ಒಂದು ತುಂಬಾನೇ ಪ್ರಸಿದ್ಧ ಪರಂಪರೆ ಇದೆ. ವೆಂಕಟೇಶ್ವರನಿಗೆ ಹರಕೆ ಹೊತ್ತ ಭಕ್ತರು ಅದು ಈಡೇರಿದಾಗ ತಮ್ಮ ಕೂದಲನ್ನು ಅರ್ಪಿಸುತ್ತಾರೆ. ಇದಕ್ಕೆ ಒಂದು ಆಳವಾದ ಅರ್ಥವೂ ಇದೆ. ಅದು ಈ ಕೇಶಗಳ ಜೊತೆ ತಮ್ಮ ಅಹಂಕಾರ ಮತ್ತು ಕೆಟ್ಟ ಭಾವನೆಗಳನ್ನು ಸಮರ್ಪಿಸುವುದಾಗಿದೆ. ಪ್ರತಿದಿನ ಇಲ್ಲಿ ಲಕ್ಷಾಂತರ ಭಕ್ತರು ಕೇಶದಾನವನ್ನು ಮಾಡುತ್ತಾರೆ. ಸ್ನೇಹಿತರೆ, ಜಗತ್ತಿನ ಅತಿ ಶ್ರೀಮಂತ ಮಂದಿರಗಳಲ್ಲಿ ಈ ಮಂದಿರವು ಒಂದು. ಆದರೆ ಇಲ್ಲಿ ನೆಲೆಸಿರುವ ವೆಂಕಟೇಶ ಬಡವನಾಗಿದ್ದಾನೆ ಮತ್ತು ಸಾಲದಲ್ಲಿದ್ದಾನೆ. ವೈಕುಂಠದಿಂದ ಕಲಿಯುಗದ ಭಕ್ತರ ರಕ್ಷಣೆಗೋಸ್ಕರ ಬಂದು ತಿರುಪತಿಯಲ್ಲಿ ನೆಲೆಸಿರುವ ವೆಂಕಟೇಶ್ವರನ ಕ್ಷೇತ್ರದಲ್ಲಿ ಹಲವಾರು ಪವಾಡಗಳು ಇಂದಿಗೂ ಕೂಡ ನಡೆಯುತ್ತವೆ. ಹೀಗೆ ಹಲವಾರು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ ಭಕ್ತರ ಮನದಲ್ಲಿ ಸದಾ ನೆಲೆಸಿರುವ ಸ್ವಾಮಿಯ ದರ್ಶನವನ್ನು ಜೀವನದಲ್ಲಿ ಒಮ್ಮೆಯಾದರೂ ಪಡೆಯಲೇಬೇಕು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.